ಸರ್
ಏನು ಮುಂಜಾನೆ ಎಲ್ಲ ಮಾತಾಡಿವಿ ಲೋಪ ಈಗ ಹಾಂ
ಸರ ರೆಡಿನಾ?
ಹೇಳ್ರಿಪ್ಪ.
ಈಗ ಚುನಾವಣೆ ಹತ್ರ ಬಂತು, ಚುನಾವಣೆ ಪ್ರಚಾರನೂ ಆರಂಭ ಮಾಡಿದ್ರಿ ಮೆಲ್ಲಕ. ಆದ್ರೆ ನಿಮ್ಮ ಪಕ್ಷದವರೇ ಯತ್ನಾಳ್ ಅವರು ಪಕ್ಷ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾರೆ, ಆ, ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಹೇಳ್ತಾರೆ.
ಅದಕ್ಕೆ ಸಮ್ಮ ಸಮ್ಮ ಸಂಬಂಧಿಸಿದ ನಮ್ಮ ರಾಷ್ಟ್ರೀಯ ನಾಯಕರು ಅವ್ರ ಜೊತೆಗೆ ಮಾತನಾಡ್ತಾರೆ.
ಏನ್ ಲೂಟಿ ಹೊಡೆದಿದ್ರ ಅಂತ?
ಮಾತನಾಡಿ ನಾನು ಎಲ್ಲರಿಗೂ ಹೇಳೋದೇನಂದ್ರೆ, ದಯವಿಟ್ಟು ಯಾರು ನಿಮ್ದು ಏನೇ ಸಮಸ್ಯೆಗಳಿದ್ದರೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಹಳ ಸರಳವಾಗಿ ಎಲ್ಲರಿಗೂ ಸಿಗ ಸಿಗುವಂಥ ರಾಷ್ಟ್ರೀಯ ಅಧ್ಯಕ್ಷರು ಅವ್ರ ಜೊತೆಗೆ ಮಾತನಾಡ್ರಿ. ಮತ್ತು ಇವತ್ತು ಕನ್ನಡ ಹೋರಾಟಗಾರರ ಮೇಲೆ ಏನು ಕೇಸ್ ಹಾಕಿದ್ದಾರೆ ಅದು ಅತ್ಯಂತ ಅದನ್ನು ಮಾತಾಡಿದ್ನಲ್ಲ, ಅದನ್ನು ಅದು ಹೇಳಿದೆ ಅದನ್ನು
ಸರ್, ಈಗ ಯತ್ನಾಳ್ ಅವ್ರದ್ದು ಬಿಡ್ರಿ. ಯತ್ನಾ ಯತ್ನಾಳ್ ಅವ್ರದ್ದು ಬರೀ ಹೇಳಿಕೆ ಮೇಲೆ ಕ್ರಮ ತಗೋತೀವಿ ಅಂತ ಇದುವರೆಗೂ ಅವ್ರಿಗೊಂದು ನೋಟಿಸ್ ಕೊಟ್ಟಿಲ್ಲ. ಇನ್ನಲ್ಲಿ ಯಾಕೆ ಭಯನ
ನೋಡಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅದಕ್ಕೆ ಸಂಬಂಧಿಸಿದಂತೆ ನಾನು ಅದರ ಅದಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಅಧ್ಯಕ್ಷರು ಗಮನ ಹರಿಸ್ತಾರೆ ಅನ್ನುವಂಥ ಸ್ಟೇಟ್ಮೆಂಟನ್ನು ನಾನು ಕೊಟ್ಟಿದ್ದೇನೆ.
ಸರ್?
ಏನು ಮುಂಜಾನೆ ಎಲ್ಲ ಮಾತಾಡಿವಿ ಲೋಪ ಈಗ ಹಾಂ
ಸರ ರೆಡಿನಾ?
ಹೇಳ್ರಿಪ್ಪ.
ಈಗ ಚುನಾವಣೆ ಹತ್ರ ಬಂತು, ಚುನಾವಣೆ ಪ್ರಚಾರನೂ ಆರಂಭ ಮಾಡಿದ್ರಿ ಮೆಲ್ಲಕ. ಆದ್ರೆ ನಿಮ್ಮ ಪಕ್ಷದವರೇ ಯತ್ನಾಳ್ ಅವರು ಪಕ್ಷ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾರೆ, ಆ, ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ ಅಂತ ಹೇಳ್ತಾರೆ.
ಅದಕ್ಕೆ ಸಮ್ಮ ಸಮ್ಮ ಸಂಬಂಧಿಸಿದ ನಮ್ಮ ರಾಷ್ಟ್ರೀಯ ನಾಯಕರು ಅವ್ರ ಜೊತೆಗೆ ಮಾತನಾಡ್ತಾರೆ.
ಏನ್ ಲೂಟಿ ಹೊಡೆದಿದ್ರ ಅಂತ?
ಮಾತನಾಡಿ ನಾನು ಎಲ್ಲರಿಗೂ ಹೇಳೋದೇನಂದ್ರೆ, ದಯವಿಟ್ಟು ಯಾರು ನಿಮ್ದು ಏನೇ ಸಮಸ್ಯೆಗಳಿದ್ದರೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಹಳ ಸರಳವಾಗಿ ಎಲ್ಲರಿಗೂ ಸಿಗ ಸಿಗುವಂಥ ರಾಷ್ಟ್ರೀಯ ಅಧ್ಯಕ್ಷರು ಅವ್ರ ಜೊತೆಗೆ ಮಾತನಾಡ್ರಿ. ಮತ್ತು ಇವತ್ತು ಕನ್ನಡ ಹೋರಾಟಗಾರರ ಮೇಲೆ ಏನು ಕೇಸ್ ಹಾಕಿದ್ದಾರೆ ಅದು ಅತ್ಯಂತ ಅದನ್ನು ಮಾತಾಡಿದ್ನಲ್ಲ, ಅದನ್ನು ಅದು ಹೇಳಿದೆ ಅದನ್ನು
ಸರ್, ಈಗ ಯತ್ನಾಳ್ ಅವ್ರದ್ದು ಬಿಡ್ರಿ. ಯತ್ನಾ ಯತ್ನಾಳ್ ಅವ್ರದ್ದು ಬರೀ ಹೇಳಿಕೆ ಮೇಲೆ ಕ್ರಮ ತಗೋತೀವಿ ಅಂತ ಇದುವರೆಗೂ ಅವ್ರಿಗೊಂದು ನೋಟಿಸ್ ಕೊಟ್ಟಿಲ್ಲ. ಇನ್ನಲ್ಲಿ ಯಾಕೆ ಭಯನ?
ನೋಡಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅದಕ್ಕೆ ಸಂಬಂಧಿಸಿದಂತೆ ನಾನು ಅದರ ಅದಕ್ಕೆ ಸಂಬಂಧಿಸಿದಂತೆ ರಾಷ್ಟ್ರೀಯ ಅಧ್ಯಕ್ಷರು ಗಮನ ಹರಿಸ್ತಾರೆ ಅನ್ನುವಂಥ ಸ್ಟೇಟ್ಮೆಂಟನ್ನು ನಾನು ಕೊಟ್ಟಿದ್ದೇನೆ.